ಸಚಿವ ಸ್ಥಾನದಿಂದ ಕೆ ಎನ್ ರಾಜಣ್ಣ ಅವರ ವಜಾ ಆಗಿರೋದು ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ. ಕೆಲವರು ಹೇಳ್ತಾ ಇದ್ದಾರೆ ಮೊದಲು ರಮೇಶ್ ಜಾರಕಿಹೊಳಿ, ಈಗ ರಾಜಣ್ಣ, ಮುಂದೆ ಸತೀಶ್ ಜಾರಕಿಹೊಳಿನ ಅಂತ ಕೂಡ ನಾವ್ ಹೇಳ್ತಾ ಇಲ್ಲ, ಇದನ್ನ ರಾಜು ಗೌಡ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಯಾಕೆ ಇದು ಹೇಳ್ತಾ ಇದ್ದಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಸಚಿವ ಸ್ಥಾನದಿಂದ ಕೆ ಎನ್ ರಾಜಣ್ಣ ಅವರ ವಜಾ ಆಗಿದೆ. ಇದರಿಂದ ಎಂತಹ ರಾಜಕೀಯ ಪ್ಲಾನ್ ಇದೆ ಗೊತ್ತಾ, ಏನಿದೆ ಷಡ್ಯಂತ್ರ ಎಲ್ಲ ಇವತ್ತು ವಿಡಿಯೋಲಿ ಮಾತಾಡ್ತಾ ಹೋಗೋಣ. ಇದೀಗ ಮಾಜಿ ಸಚಿವ ರಾಜುಗೌಡ ನೀಡಿರುವ ಒಂದು ಬಾಂಬ್ ಹೇಳಿಕೆ ದೊಡ್ಡ ಅಟ್ಯಾಕ್ ನ ಮಾಡಿದ್ರೆ ಅಂತ ಹೇಳ್ಬೇಕು. ಏನಪ್ಪಾ ಅದು ಅಂತಂದ್ರೆ, ಇದರಿಂದ ಕಾಂಗ್ರೆಸ್ ಪಕ್ಷದ ಒಳಗಿರೋ ವಿಷಯಗಳೆಲ್ಲ ಬಹಿರಂಗ ಆಗ್ತಿದೆ ಅಂತ ಹೇಳ್ಬೇಕು. ಏನಕ್ಕೆ ಅಂತ ಇದು ಹೇಳ್ತೀನಿ ಅಂತಂದ್ರೆ, ಮೊದಲು ರಮೇಶ್ ಜಾರಕಿಹೊಳಿ, ಈಗ ರಾಜಣ್ಣ, ಮುಂದೆ ಸತೀಶ್ ಜಾರಕಿಹೊಳಿನ ಅಂತ ಕೂಡ ರಾಜುಗೌಡ ಅವರು ಸ್ಪಷ್ಟವಾಗಿ ಪ್ರಶ್ನೆಯನ್ನ ಎತ್ತುತ್ತಾ ಇದ್ದಾರೆ. ಆಡಳಿತದ ಒಳಗೆ ಇದ್ದ ಕೆಲವು ನಾಯಕರು, ಪ್ರಭಾವಿ ನಾಯಕರು ಒಂದು ಹಿಂದೆ ಒಂದು ಟಾರ್ಗೆಟ್ ನ ಮಾಡ್ಕೊಂಡಿರ್ತಾರೆ. ಟಾರ್ಗೆಟ್ ನ ಮಾಡಿ ಇವಾಗ ತಮಾಷೆ ನೋಡ್ತಾ ಇದ್ದಾರೆ. ಮೊದಲ ಹೊತ್ತಲ್ಲಿ ರಮೇಶ್ ರಾಜ್ ಜಾರಕಿಹೊಳಿ ಅವರನ್ನು ಕೂಡ ಸಚಿವ ಸ್ಥಾನದಿಂದ ಇಳಿಸಿ ಆತನಿಗೆ ಮನಸ್ಸಿಗೆ ಘಾಸಿ ಉಂಟು ಮಾಡಿ ಟಾರ್ಚರ್ ಕೂಡ ನೀಡಲಾಯಿತು. ಆ ಅದಾದ ಮೇಲೆ ಉದ್ದೇಶಿತವಾಗಿ ಕೂಡ ತಂತ್ರೋಪಾಯ ಕೂಡ ಒಳಗಿಂದ ಒಳಗೆ ನಡೆಸ್ತಾ ಇದ್ರು. ಈಗ ಅದೇ ತಂತ್ರವನ್ನ ಕೆ ಎನ್ ರಾಜಣ್ಣ ಅವರ ಮೇಲೂ ಕೂಡ ಪ್ರಯೋಗ ಮಾಡಲಾಗಿದೆ ಅನ್ನೋದು ರಾಜುಗೌಡರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ರಾಜುಗೌಡರ ಹೇಳಿಕೆ ಏನಂತ ಅಂದ್ರೆ, ಈ ಷಡ್ಯಂತ್ರದ ಗುರಿ ಪ್ರಭಾವಿ ವಾಲ್ಮೀಕಿ ಸಮಾಜದ ನಾಯಕನನ್ನು ಮೌನಗೊಳಿಸುವುದು. ಕೆ ಎನ್ ರಾಜಣ್ಣ ಸಾಮಾನ್ಯ ಕ್ಷೇತ್ರದಲ್ಲಿ ಗೆದ್ದ ವ್ಯಕ್ತಿ, ಹೀಗಾಗಿ ಅವರು ಪಬ್ಲಿಕ್ ಬೆಂಬಲದ ನಾಯಕನಾಗ್ತಿದ್ದಾರೆ. ದೊಡ್ಡ ಮಟ್ಟಕ್ಕೆ ನಾಯಕನಾಗಿ ಕೂಡ ಗುರುತಿಸ್ಕೊಂಡಿದ್ದಾರೆ. ಕಾಂಗ್ರೆಸ್ ನಲ್ಲಿ ತುಂಬಾ ವರ್ಷದಿಂದ ಇದ್ದಾರೆ ಹಾಗೂ ಹಿರಿಯ ಜೀವಿ ಕೂಡ, ಹಿರಿಯ ನಾಯಕ ಕೂಡ ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ರಾಜಕೀಯ ಕುಟುಂಬದ ಹಿನ್ನೆಲೆ ಇದೆ. ಅವರ ಮಗನನ್ನು ಕೂಡ M L C M L C ಕೂಡ ಮಾಡಲಾಗಿದೆ. ಒಂದು ವಿಭಿನ್ನ ವರ್ಗದಲ್ಲಿ ಭಾರಿ ಪ್ರಭಾವದ ಹೊಂದಿದ ವ್ಯಕ್ತಿ ಕೂಡ ಕೆ ಎನ್ ರಾಜಣ್ಣ ಅವರಾಗಿದ್ರು. ಹೀಗಾಗಿ ಪಕ್ಷದ ಒಳಗೆ ಇದ್ದ ಕೆಲವರು ಇವರನ್ನು ಮುಗಿಸಿದ್ರೆ, ಇವರನ್ನ ಆ, ಈ ತರ ರಾಜಕೀಯವಾಗಿ ಮುಗಿಸಿದ್ರೆ ಸಮುದಾಯದ ರಿಮೈಂಡರ್ ನಾಯಕರು ಕೂಡ ದಣಿದು ಬೀಳ್ತಾರೆ, ಅವರು ಕೂಡ ಸುಸ್ತಾಗಿ ಹೋಗ್ತಾರೆ, ಅವರು ಕೂಡ ಬೇರೆ ಸಮು ಈ ಸಮುದಾಯದ ನಾಯಕರು ಕೂಡ ಭಯ ಬೀಳ್ತಾರೆ ಅಂತ ಕೂಡ ಲೆಕ್ಕಾಚಾರ ಮಾಡಿಕೊಂಡು ರಾಜಣ್ಣ ವಜ ಆದ ರಚನೆ ಕಣ ಮಾಡಿದ್ದಾರೆ. ಇದರಲ್ಲಿ ಪ್ರಮುಖ ಹೆಸರುಗಳು ಕೇಳಿ ಬರ್ತಿರೋದು ಬಿ ಕೆ ಹರಿಪ್ರಸಾದ್, ಸತೀಶ್ ಜಾರಕಿಹೊಳಿ ಮತ್ತು ಹೈಕಮಾಂಡ್ ಮಟ್ಟಕ್ಕೆ ನಿರ್ಧಾರವನ್ನು ಬೆಂಬಲಿಸುವವರು. ಬಿ ಕೆ ಹರಿಪ್ರಸಾದ್ ಕೂಡ ಇದ್ರ ಬಗ್ಗೆ ಒಪ್ಪಿದ್ದಾರೆ. ಏನಂತ ಹೇಳಿದಾರೆ ಅಂದ್ರೆ, ರಾಜಕಾರಣದಲ್ಲಿ ಷಡ್ಯಂತ್ರಗಳು ಸಹಜ, ಆದರೆ ಈ ಷಡ್ಯಂತ್ರ ಅವರವರು ನಿಗ್ರಹಿಸುವ ಮಟ್ಟಕ್ಕೆ ಹೋಗಬಾರ್ದು, ಬೇರೆಯವ್ರನ್ನ ತುಳಿದಾಕ ಮಟ್ಟಕ್ಕೆ ಹೋಗಬಾರ್ದು, ನಾವು ಬೆಳೆಯೋಕ್ಕೆ ಉಪಯೋಗಿಸ್ಕೋಬೇಕು ಅನ್ನೋದು ಕೂಡ ಬಿ ಕೆ ಹರಿಪ್ರಸಾದ್ ಅವರ ಮಾತು. ರಾಜ ರಾಜುಗೌಡ ಇನ್ನೊಂದು ಮಾತು ಹೇಳ್ತಾರೆ, ಈ ಹಿಂದೆ ರಾಜಣ್ಣ ಎಡವಟ್ಟಾದ್ರೂ ಇದ್ದಿರ್ಬೋದು, ಎಡವಟ್ಟು ಕೂಡ ಮಾಡ್ಕೊಂಡಿದ್ದಾರೆ, ಆದ್ರೆ ಇದು ಶಿಕ್ಷೆಗೆ ಅರ್ಹ ಎಷ್ಟಿದೆ ಇದು ಅಂತ ಕೂಡ ಪ್ರಶ್ನೆ ಮಾಡ್ತಾರೆ ಹೈಕಮಾಂಡ್ಗೆ. ಹೈಕಮಾಂಡ್ ಏನ್ ತೀರ್ಮಾನ ಇದೆ ಅದಕ್ಕೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ರೀತಿ ಒಳ ಒಳ ತಂತ್ರಗಳಿಂದ ನಾಯಕನೊಬ್ಬನ ರಾಜಕೀಯ ಜೀವನ ಕತ್ತರಿಸುವುದು ಸರ್ವತಾ ತೀರಾ ದೊಡ್ಡ ತಪ್ಪು ಅಂತ ಕೂಡ ಹೇಳ್ತಾ ಇದ್ದಾರೆ. ಇದು ರಾಜಣ್ಣನಿಗೆ ಮಾತ್ರ ಎಚ್ಚರಿಕೆ ಎಚ್ಚರಿಕೆ ಆಗಿಲ್ಲ, ಇಡೀ ಸಚಿವ ಸಂಪುಟ ಶಾಸಕರಿಗೆ ಕೂಡ ಒಂದು ಎಚ್ಚರಿಕೆ ಪಾಠವಾಗಲಿದೆ. ಏನು ಅಂತಂದ್ರೆ, ನೀವು ದುರ್ಬಲ ವರ್ಗದಿಂದ ಬಂದಿದ್ರೆ, ಪರಿಶಿಷ್ಟ ಜಾತಿ ಅಥವಾ ಪಂಗಡಕ್ಕೆ ಸೇರಿದ್ರೆ, ರಾಜಕೀಯದಲ್ಲಿ ಚಿಲ್ಲರೆ ಅಲ್ಲ ಪ್ರಭಾವಿಯಾಗಿದ್ರೆ ನಿಮ್ಮ ಮುಂದೆ ಕೂಡ ಇಂತಹ ಷಡ್ಯಂತ್ರಗಳು ಸಿದ್ಧವಾಗಿರ್ತವೆ. ಇದು ರಾಜಕೀಯ ಕಾಂಗ್ರೆಸ್ ಬಿಜೆಪಿ ಇದೇ ಪಕ್ಷ ಅಂತಲ್ಲ, ಎಲ್ಲ ಪಕ್ಷಗಳಿಗೂ ಸೀಮಿತವಾಗಿದೆ ಅಂತ ನನಗನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ?
ಇವಾಗ ರಾಜಣ್ಣ ಅವರ ಏನು ವಜಾ ಆಗಿದ್ದಾರೆ, ಶಾ- ಶಾಸಕರಿದ್ರು ಸುಮಾರು ಐದರಿಂದ ಆರು ಸಲ ಗೆದ್ದವರು, ಗೆದ್ದಿರೋದು ತುಂಬಾ ಹಿರಿಯ ಜೀವಿ ಕೂಡ, ತುಂಬಾ ಎಕ್ಸ್ಪೀರಿಯನ್ಸ್ ತಗೊಂಡು ತಗೊಂಡು ಬರ್ತಾರೆ. ಅಂಥವ್ರನ್ನ ಇವಾಗ ವಜಾ ಮಾಡಿರೋದು ಎಷ್ಟು ಸರಿ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ ಸ್ನೇಹಿತರೆ. ರಾಜುಗೌಡ ಅವರು ಒಂದು ಅಂತಿಮವಾಗಿ ಏನ್ ಹೇಳ್ತಾರೆ ಅಂತಂದ್ರೆ, ನಾನು ರಾಜಣ್ಣನ ರಾಜಕೀಯ ಬದುಕನ್ನು ಯುವ ಕಾಂಗ್ರೆಸ್ ಕಾಲದಿಂದ ನೋಡ್ತಾ ಬಂದಿದ್ದೇನೆ. ಅವರು ನಿಷ್ಠೂರವಾದಿ, ಜನರ ಮುಂದೆ ನೇರವಾಗಿ ಮಾತನಾಡ್ತಾರೆ. ಅವರು ಇಷ್ಟ ಆಗ್ಲಿ ಎಷ್ಟೇ ತೊಂದರೆ ಆದ್ರೂ ಕೂಡ ಯಾರಿಗೂ ಎದುರಿಸೋ ಎದುರೋ ವ್ಯಕ್ತಿ ಅಲ್ಲ, ಧೈರ್ಯವಾಗಿ ಮಾತಾಡ್ತಾರೆ. ಇದೇ ಕಾರಣದಿಂದ ಬಹುಶಃ ಈ ಷಡ್ಯಂತ್ರಗಳಿಗೆ ಗುರಿಯಾಗಿದ್ದಾರೆ. ಆದ್ರೆ ಈ ಬಾರಿ ಅವರು ಸುಮ್ಮನೆ ಕೂತ್ಕೊಳ್ತಾರೋ ಇಲ್ವೋ ನೋಡ್ಬೇಕು ಅಂತ ಕೂಡ, ಕಾದ್ ನೋಡ್ಬೇಕು ಅಂತ ಕೂಡ ಹೇಳಿದ್ದಾರೆ. ಇದಕ್ಕಿಂತ ಮುಂಚೆ ರಾಜಣ್ಣ ಅವರು ಕೂಡ ನಿನ್ನೆ ಮಾತಾಡಿ, ಏನೋ ಷಡ್ಯಂತ್ರಗಳು ನನ್ನ ಮುಂದೆ ಇದೆ, ನಾ ಏನೋ ಭಿನ್ನಾಭಿಪ್ರಾಯ ಏನಿದೆ, ನನ್ನ ಮಾತನ್ನ ಬೇರೆ ತರ ತಿರುಚಿದ್ದಾರೆ, ನಾನು ಹೋಗಿ ಡೆಲ್ಲಿಲಿ ಕುತ್ಕೊಂತೀನಿ, ರಾಹುಲ್ ಗಾಂಧಿ ಅವ್ರ ಜೊತೆ ಮಾತಾಡಿದ್ನೆಲ್ಲ ಬಗೆಹರ್ಸಕ್ಕೆ ಟ್ರೈ ಮಾಡ್ತೀನಿ ಅಂತ ಕೂಡ ಮಾತನ್ನ ಹೇಳಿದ್ದಾರೆ. ನಿಮ್ಗೆ ಅನ್ಸುತ್ತೆ ಇದು ಎಲ್ಲ ಹಿನ್ನೆಲೆಗಳಾಗ್ತಿರೋದು ಕಾಂಗ್ರೆಸ್ ಸರ್ಕಾರದಲ್ಲಿ, ನಿಮ್ಗೇನ್ ಅನ್ಸುತ್ತೆ ಅಂತ ಕೂಡ ಕಮೆಂಟ್ ತಿಳಿಸಿ ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ವಿಡಿಯೋ ಹೊಸ ಮಾಹಿತಿ ರಾಜಕೀಯ ಮಾಹಿತಿ ಇಟ್ಕೊಂಡು ನಿಮ್ಮ ಮುಂದೆ ಅಲ್ಲಿವರೆಗೂ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ವಿಡಿಯೋಗೆ, ಹಾಗೂ ಕಮೆಂಟ್ ಅಲ್ಲಿ ತಿಳಿಸಿ ನಿಮ್ಗೆ ಏನು ಇಷ್ಟ ಆಯಿತು ಏನು ಇಷ್ಟ ಇಲ್ಲ ಅಂತ ಕೂಡ ನಮಗೆ ತಿಳಿಸ್ಕೊಡೋದನ್ನ ಮರಿಬೇಡಿ.